ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಾಲಾಯಕ್ ಎಂಇಎಸ್ ಪುಂಡಗಳಿಗೆ, ನಾಲಾಯಕ್ ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ, ಮಾಡಿದ್ರೆ ಎಂಇಎಸ್ ಪುಂಡಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಪುಂಡಗಳಿಗೆ, ಎಂಇಎಸ್ ಪುಂಡಗಳಿಗೆ.
ಇವತ್ತು ಕರ್ನಾಟಕ ಬಂದ್ಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಬಿಜಾಪುರ ಜಿಲ್ಲಾ ಘಟಕ ಇವತ್ತು ಬೆಂಬಲವನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಿತು. ಮಹಿಳಾ ಘಟಕ ಮತ್ತು ಜಿಲ್ಲಾ ಘಟಕದ ವತಿಯಿಂದ ಅಂಬೇಡ್ಕರ್ ವೃತ್ತದಲ್ಲಿ ಇವತ್ತು ಪ್ರತಿಕೃತಿ ದಹನ ಮಾಡೋದರ ಮೂಲಕ ಇವತ್ತು ನಾವು ಪ್ರತಿಭಟಿಸಿ ಬೆಳಗಾವಿಯ ಎಮ್ ಎಸ್ ಕಾರ್ಯಕರ್ತರೇನಿದ್ದಾರೆ, ಪದೇ ಪದೇ ಕನ್ನಡಿಗರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಇತರೆ ಹೋರಾಟವನ್ನು ಮಾಡ್ತಾ ಕನ್ನಡಿಗರ ಮೇಲೆ ಹರಿಹಾಯ್ದು ಅವರ ಒಂದು ಹೇಳಿಕೆಗೆ ನಾವು ಖಂಡನೀಯ ಮಾಡ್ತಾ ಇವತ್ತು ನಾವು ಬಿಜಾಪುರ ಜಿಲ್ಲೆಯಿಂದ ಸಂಪೂರ್ಣವಾದ ಬೆಂಬಲವನ್ನು ಕೂಡ ನಾವು ಕೊಟ್ಟೇವೆ. ಎಚ್ ಶಿವರಾಮೇಗೌಡರ ಒಂದು ನೇತೃತ್ವದ ಈ ಕರ್ನಾಟಕ ರಕ್ಷಣಾ ವೇದಿಕೆ, ಸಾರಾ ಗೋವಿಂದು, ವಾಟಾಳ್ ನಾಗರಾಜ್ ಅವರು, ಕರ್ನಾಟಕದ ಎಲ್ಲ ಕನ್ನಡಪರ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಈ ಕರೆಗೆ ಇಪ್ಪತ್ತೆರಡರಂದು ಬಂದ್ ಮಾಡುವಂಥ ಒಂದು ಕಾರ್ಯಕ್ರಮದ ನಿಮಿತ್ತ ಈ ಒಂದು ಪ್ರತಿಕ್ರಿಯೆ ವ್ಯಕ್ತಪಡಿಸೋದರ ಜೊತೆಗೆ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು. ಮಹದಾಯಿ, ಕೃಷ್ಣೆ, ಕಾವೇರಿ ನೀರಾವರಿಗೆ ಸಂಬಂಧಪಟ್ಟಂಥ ಯೋಜನೆಗಳು ಮತ್ತು ಕೃಷಿ ಕೂಲಿ ಕಾರ್ಮಿಕರು, ರೈತರು ಇತರೆ ಯೋಜನೆಗಳನ್ನು, ಬೇಡಿಕೆಗಳನ್ನು, ನೂರ ಎಂಟು ಬೇಡಿಕೆಗಳನ್ನು ಪೂರೈಸಬೇಕು ಅಂತಕ್ಕಂಥ ಒಂದು ಬೃಹತ್ ಒಂದು ನಲವತ್ತು ವರ್ಷಗಳ ಸತತ ಹೋರಾಟ ಇವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋದ್ರ ಮೂಲಕ, ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡೋದ್ರ ಮೂಲಕ ಈ ಒಂದು ಬೆಂಬಲಕ್ಕೆ ನಾವು ಸಂಪೂರ್ಣವಾದಂಥ ಹೋರಾಟವನ್ನು ಬೆಂಬಲಿಸ್ತಿದ್ದೇವೆ. ಮತ್ತು ಬೆಳಗಾವಿಯ ಎಮ್ ಎಸ್ ಅಂತಕ್ಕಂಥ ಒಂದು ಸಂಘಟನೆ ಅದು ಬ್ಯಾನ್ ಮಾಡಬೇಕು ಮತ್ತು ಅವರನ್ನು ಗಡೀಪಾರು ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ. ಹೀಗಾಗಿ ಇವತ್ತು ಗಡಿ ವಿವಾದ, ಬೆಳಗಾವಿ ಜಿಲ್ಲೆ ಅದು ಬಂಗಾರದ ಜಿಲ್ಲೆ, ಅದು ರಾಣಿ ಚೆನ್ನಮ್ಮ ಹುಟ್ಟಿರ್ತಕ್ಕಂಥ ಜಿಲ್ಲೆ, ಆ ಜಿಲ್ಲೆಯನ್ನು ಅತಿಕ್ರಮಣ ಮಾಡ್ಕೋಬೇಕು ಅಂತಕ್ಕಂಥ ಎಮ್ ಎಸ್ನ ಒಂದು ಪುಂಡಾಟಿಕೆಯ ಹಿನ್ನೆಲೆಯಲ್ಲಿ ಇವತ್ತು ಏಳು ಕೋಟಿ ಕನ್ನಡಿಗರು ಜಾಗೃತರಾದರೆ ಮಾತ್ರ ಆ ಬೆಳಗಾವಿ ಉಳಿತದೆ. ಇಲ್ಲಾಂದರೆ ಇಂದಲ್ಲ ನಾಳೆ ಅದನ್ನು ಕೂಡ ಅವರು ಆಕ್ರಮಣ ಮಾಡ್ ಮಾಡಿಕೊಳ್ಳೋದು ಗ್ಯಾರಂಟಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಮಿಡೋಸ್ ಟ್ರೇಲರ್ ಟ್ರೇಲರ್ ಅಂತಕ್ಕಂಥ ಒಬ್ಬ ಭೂವಿಜ್ಞಾನಿ ಅವರು ಏನು ಹೇಳಿದ್ರಪ್ಪ ಅಂತಂದರೆ, ಒಂದು ಬೆಳಗಾವಿಯಿಂದ ಒಂದು ನೂರ ಅರವತ್ತು ಕಿಲೋಮೀಟರ್ ಜತ್ತು ಸಾಂಗ್ಲಿ ಕೂಡ ಅವು ಕರ್ನಾಟಕ ಪ್ರದೇಶಕ್ಕೆ ಒಳಪಡ್ತಕ್ಕಂಥ ಅವು ಪ್ರದೇಶಗಳು, ಅವುಗಳನ್ನು ಅವ ಒಂದು ನಲವತ್ತು ವರ್ಷಗಳಿಂದ ಅವ್ರು ಮಾಡ್ಕೋತ ಬಂದಿದ್ದಾರೆ. ಇವತ್ತು ಬೆಳಗಾವಿಗೂ ಕೂಡ ಕೈ ಹಾಕಿದ್ದಾರೆ. ಅದಕ್ಕೆ ನಾನು ಹೇಳೋದೇನೆಂದರೆ, ನಾವು ಎಲ್ಲ ಕನ್ನಡ ತಾಯಿ ಮಕ್ಕಳು, ಕನ್ನಡ ಪರ ಸಂಘಟನೆಯವರು, ಅದಕ್ಕಾಗಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬರದೆ ನಾವೆಲ್ಲ ಒಂದೇ ಕನ್ನಡ ತಾಯಿ ಮಕ್ಕಳು ಅನ್ನತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ಎಲ್ಲರೂ ಏನದ ಇವತ್ತು ಕನ್ನಡ ತಾಯಿಗೆ, ಈ ನಾಡು ನುಡಿಗೆ, ಪರಿಸರಕ್ಕೆ ಸಂಬಂಧಪಟ್ಟಂತೆ ನಾವೆಲ್ಲ ಹೋರಾಟ ಮಾಡೋಣ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಶೇಷರಾಮಾನೆ, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ, ವಿಜಯಪುರ ಜಿಲ್ಲೆ.
ಇವತ್ತು ಬಂದಲ್ಲಿ ಯಾವುದು ಬಂದಿದೆ ಏನು ಇಲ್ಲ ಸರ್?
ಸರ, ಬಂದು ಅಂತಕ್ಕಂಥದ್ದು ಏನಿದೆ, ಇದು ಏಳು ಕೋಟಿ ಕನ್ನಡಿಗರ ಆತ್ಮಾವಲೋಕನ. ಇವು ನೂರ ಎಂಟು ಬೇಡಿಕೆಗಳನ್ನು ಯಾವುದೇ ಸರ್ಕಾರ ಬಂದರೂ ಕೂಡ ಯಾವುದೂ ಈಡೇರಿಸಿಲ್ಲ. ಗಡಿ ಜಿಲ್ಲೆ ಆಗಿರ್ತಕ್ಕಂಥ ಬಿಜಾಪುರದಲ್ಲಿ, ಬಿಜಾಪುರ ಜಿಲ್ಲೆಯಲ್ಲಿ ರೈತರ ಆತ್ಮಹತ್ಯೆ ಮಾಡಿಕೊಂಡ್ರು ಯಾವುದೂ ಪರಿಹಾರ ಸಿಕ್ಕಿಲ್ಲ.
ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ರ ನೀರಾವರಿಗೆ ಸಂಬಂಧಪಟ್ಟಂಥ ಮಹದಾಯಿ ಯೋಜನೆ ಆಗಿರ್ಬೋದು, ಕೃಷ್ಣೆ ಕಾವೇರಿ ಯೋಜನೆ ಆಗಿರ್ಬೋದು, ಹತ್ತು ಹಲವಾರು ಇವತ್ತೇನಾದ ಸಮಸ್ಯೆಗಳು ಇವತ್ತು ಏಳು ಕೋಟಿ ಕನ್ನಡಿಗರ ಸಮಸ್ಯೆಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಬೆಂಬಲಿಸಬೇಕು. ಯಾವುದೇ ಸರ್ಕಾರ ಬಂದರೂ ಕೂಡ ಯಾವ ಒಂದು ಬೇಡಿಕೆಯನ್ನು ಕೂಡ ಈಡೇರಿಸಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ವಿಜಯಪುರ ಬಂದ್ ಇಲ್ಲಲ್ಲ ಇವತ್ತು?
ಬಂದಿದೆ, ಅದು ಆ ಕನ್ನಡಿಗರ ಅಸ್ಮಿತೆಯ ಹಿನ್ನೆ ಪಡಿನೆಳಲಿನಲ್ಲಿ ಇವತ್ತು ಬಂದಿದೆ. ಇದು ನಾವು ದಬ್ಬಾಳಿಕೆ ಮಾಡೋದಾಗಲಿ, ಅಂಗಡಿಗಳನ್ನು ಬಂದ್ ಮಾಡಿರಿ ಅಂತಕ್ಕಂಥ ಒಂದು ಅತಿಕ್ರಮಣ ಮತ್ತು ಯಾವುದೇ ರೀತಿಯಾಗಿ ನಾವು ಯಾವ ರೀತಿ ಬಂದಿಗೆ ನಾವು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಕೇಳ್ರಿ, ಮತ್ತೇನು ಪ್ರಶ್ನೆ ಕೇಳ್ರಿ.